ಹಾಯ್, ಹಲೋ, ನಮಸ್ಕಾರ. Welcome to Aruna YouTube channel. So ನಾನಿವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಮೇಲುಕೋಟೆ. ಮೇಲುಕೋಟೆ ಅಂದಿದ ತಕ್ಷಣ ನೆನಪಾಗೋದೇನೆ ಚಲುವನಾರಾಯಣ ಸ್ವಾಮಿ. ಹೌದು, ಚಲುವನಾರಾಯಣ ಸ್ವಾಮಿ ದೇವಸ್ಥಾನ ತುಂಬ ಹಳೆಯದು. ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದು ರಾಮಾನುಜಾಚಾರ್ಯರು. ಯಾಕೆ ಅದನ್ನು ತುಂಬ ಪ್ರಾಚೀನ ಕಾಲದ್ದು ಅಂದೆ ಅಂದರೆ, ಆ ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣ ಪರಮಾತ್ಮ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ರು ಅನ್ನೋದೊಂದು ನಂಬಿಕೆ ಇದೆ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ ಚಲುವನಾರಾಯಣ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವನ್ನು ಕಟ್ಟಿಸಿದ್ದು ವಿಷ್ಣುವರ್ಧನ. ಆದರೆ ಇದಕ್ಕೊಂದು ಹಿನ್ನೆಲೆ ಇದೆ. ಶ್ರೀರಾಮ ಎಲ್ಲ ಬಂದು ಹೋದ್ಮೇಲೆ ಇಲ್ಲಿ ಹುತ್ತ ಎಲ್ಲ ಬೆಳೆದು ದೇವಾಲಯ ತುಂಬ ಪಾಳು ಬಿದ್ದೋಗಿತ್ತಂತೆ. ನಂತರ ತಮಿಳುನಾಡಿನಿಂದ ರಾಮಾನುಜಾಚಾರ್ಯರು ಇಲ್ಲಿಗೆ ಬಂದು 12 ವರ್ಷಗಳ ಕಾಲ ಇಲ್ಲಿದ್ದು ವೇದೋಪದೇಶವನ್ನು ಮಾಡುವಾಗ ಜೈನ ದೊರೆ ಬಿಟ್ಟಿದೇವ ಅಂತ ಒಬ್ಬ ಇದ್ದ. ಆತನ ಮಗಳಿಗೆ ತುಂಬ ತೊಂದರೆಗಳಿತ್ತು. ಅದನ್ನ ಮಂತ್ರೋಪದೇಶದ ಮುಖಾಂತರ ರಾಮಾನುಜಾಚಾರ್ಯರು ನಿವಾರಣೆ ಮಾಡಿದ್ರಂತೆ. ಆಗ ರಾಮಾನುಜಾಚಾರ್ಯರು ಈ ಬಿಟ್ಟಿದೇವ ನಂತರ ವಿಷ್ಣುವರ್ಧನನಾಗಿ ಬದಲಾದ ವಿಷ್ಣುವರ್ಧನನಿಗೆ ಹೇಳದ್ನಂತೆ ದೇವಸ್ಥಾನವನ್ನು ಕಟ್ಟಿಸ್ಲಿಕ್ಕೆ. ಹಾಗೆ ಅಲ್ಲಿಂದ ನೀವು ಮುಂದೆ ಬಂದರೆ ಈಗ ನಿಮಗೆ ಕಾಣಿಸ್ತಾ ಇರೋದು ಅಕ್ಕ ತಂಗಿಯರ ಕೊಳ. ದೇವಸ್ಥಾನದಿಂದ ಒಂದು 200 ಮೀಟರ್ ದೂರದಲ್ಲಿದೆ ಅಕ್ಕ ತಂಗಿಯರ ಕೊಳ. ನೋಡಿ, ಇದು ತಂಗಿಯ ಕೊಳ. ಇಲ್ಲಿ ತುಂಬ ಶುಭ್ರವಾದ ನೀರಿರುತ್ತೆ. ಅದ್ರ ಹಿಂದೆ ಒಂದು ಕತೆ ಇದೆ. ಆ ಕಡೆ ಅಕ್ಕನ ಕೊಳ ಇದೆ ನೋಡಿ, ಇಲ್ಲೇ ದೇವಸ್ಥಾನ ಇದೆ. ಇದು ತಂಗಿ ಕೊಳ. ಆ ಕಡೆ ಅಕ್ಕನ ಕೊಳ ಇದೆ. ಅಲ್ಲಿ ತುಂಬ ಕೊಳೆಯಾದ ನೀರೇ ಇರುತ್ತೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಹೆಂಗಿರುತ್ತೆ, ಇಲ್ಲಿ ಹೇಗಿದೆ ಅಂತ ಹೇಳಿ. ಈಗ ನೋಡಿ, ನಾನು ಹೋಗ್ತಾ ಇರೋದು ಇವಾಗ ತಂಗಿಯ ಕೊಳ. ಇಲ್ಲಿಂದ ನಾನು ಆ ಕಡೆ ಅಕ್ಕನ ಕೊಳಕ್ಕೆ ಹೋಗ್ಬೋದು. ಸೊ ತಂಗಿಯ ಕೊಳ ಯಾಕೆ ತುಂಬ ಶುಭ್ರವಾಗಿರುತ್ತೆ ಅಂದರೆ, ಆಕೆ ತುಂಬ ದೈವ ಭಕ್ತಳಾಗಿದ್ಲು. ಚಲುವನಾರಾಯಣನಿಗೆ ನಿತ್ಯ ಪೂಜೆಯನ್ನು ಮಾಡ್ತಾ ಇದ್ಲು. ಆಕೆ ಪೂಜೆಯ ಭಕ್ತಿಗೆ ಮೆಚ್ಚಿ ಈ ಕೊಳ ಆಕೆ ಇಲ್ಲಿ ಆ್ಯಕ್ಚುಲಿ ಇದು ಚೋಳ ರಾಜರು ಇದ್ದವಾಗಂತ ಕಟ್ಟಿಸಿದಂತಹ ಎರಡು ಕೊಳಗಳು. ಚೋಳರಾಜನ ಇಬ್ಬರು ಅರಸಿಯರ ಕೊಳ ಇದು. ಈಗ ನೋಡಿ, ನೀವು ನೋಡ್ತಾ ಇದ್ದೀರಾ ತಂಗಿಯ ಕೊಳ. ತಂಗಿ ತುಂಬ ನಿಷ್ಠೆಯಿಂದ ಪೂಜೆ ಮಾಡಿದ್ರಿಂದ ಕೊಳವನ್ನು ಕಟ್ಟಿಸುವಾಗ ದೇವರು ಭಕ್ತಿ ಒಲಿದು ಇದು ತುಂಬ ಶುಭ್ರವಾದಂಥ ನೀರು ಬಂತು. ಈಗ ನೀವು ನೋಡ್ತಾ ಇದ್ದೀರಾ ಅಕ್ಕನ ಕೊಳ. ಅಕ್ಕ ಒಬ್ಬಳು ತುಂಬ ದುರಹಂಕಾರಿ ಆಗಿರ್ತಾಳಂತೆ. ಸೊ ದೇವರ ಶಾಪದಿಂದಾಗಿ ಇಲ್ಲಿ ಬರುವಂತಹ ನೀರು ಕೊಳೆಯಾಗಿ ಹೋಗುತ್ತಂತೆ. ಸೊ ಆವಾಗ ಅಕ್ಕನಿಗೆ ತನ್ನ ತಪ್ಪಿನ ಅರಿವಾಗಿ ಚಲುವನಾರಾಯಣನ ಹತ್ರ ಹೋಗಿ ಬೇಡಿಕೊಂಡಾಗ ಆತ ಒಂದು ವರವನ್ನು ನೀಡ್ತಾನೆ. ಏನಂತ? ಆಯಿತು, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ಶಾಪ ವಿಮೋಚನೆ ಅಂತ ಇದ್ದರೆ ನೋಡಿ, ಈಗ ಈಗ ನಾನು ನಿಂತ್ಕೊಂಡಿರೋದು ಅಕ್ಕನ ಕೊಳ ಇದು, ಆಯಿತಾ? ಸೊ ಶಾಪ ವಿಮೋಚನೆ ಯಾವ ರೀತಿ ಕೊಟ್ಟ ಅಂದರೆ, ಆಯಿತು, ಅಕ್ಕನ ಕೊಳದಿಂದ ನನ್ನ ಯಾವುದೇ ಬಟ್ಟೆ ಅಂದರೆ ದೇವರ ಯಾವುದೇ ಬಟ್ಟೆಗಳನ್ನು ಒಗಿಲಿಕ್ಕೆ ನೀರನ್ನು ಉಪಯೋಗಿಸಬಹುದು ಅಂತ ಹೇಳಿ ವರವನ್ನು ಕೊಟ್ಟನಂತೆ. ಆದರೆ ತಂಗಿಯ ಕೊಳ ಶುಭ್ರವಾಗಿರೋದ್ರಿಂದ ಅಲ್ಲಿಂದ ಬಂದಂತಹ ನೀರಿನಿಂದ ದೇವರ ಪ್ರಸಾದ, ದೇವರಿಗೆ ಅಭಿಷೇಕವನ್ನು ಮಾಡಬೇಕು ಅಂತ ಹೇಳಿ ವರವನ್ನು ಚಲುವನಾರಾಯಣ ಸ್ವಾಮಿ ನೀಡಿದ ಅನ್ನೋದು ಇಲ್ಲಿಯ ನಂಬಿಕೆ. ನೋಡಿ, ಇದು ಅಕ್ಕನ ಕೊಳ. ನಾನಿವಾಗ ಈ ಕಡೆ ಹೋಗಿ ನಿಂತ್ಕೊಂಡ್ರೆ ಇದು ತಂಗಿಯ ಕೊಳ. ಸೊ ಮಧ್ಯಭಾಗದಲ್ಲಿ ನಾವು ನಿಂತ್ಕೊಂಡು ಒಂದು ಅಕ್ಕನ ಕೊಳ ಮತ್ತು ಒಂದು ತಂಗಿಯ ಕೊಳವನ್ನು ನಾವು ಮಧ್ಯಭಾಗದಿಂದ ನೋಡಬಹುದು. ನೋಡಿ, ಇವಾಗ ನಾನು ಬಂದೆ ಇಲ್ಲಿ, ಈ ಕಡೆ ಬಂದು ತಂಗಿಯ ಕೊಳ ಇದೆ, ಈ ಕಡೆ ಬಂದು ಅಕ್ಕನ ಕೊಳ ಇದೆ. ಈ ನಾನು ಹೋಗಿದ್ದಾಗ ದೇವಸ್ಥಾನ ಎರಡೂ ಕೂಡ ಬಾಗಿಲಾಕಿತ್ತು. ಯಾಕಂದರೆ ಅಲ್ಲಿ ವೈರಮುಡಿ ಮಹೋತ್ಸವ ಹಿಂದಿನ ದಿನ ಕೂಡ ಮುಗಿದಿತ್ತು. ಸೊ ಹಾಗಾಗಿ ಎಲ್ಲ ದೇವಾಲಯದ ದೇವರ ದರ್ಶನ ಇರಲಿಲ್ಲ. ನೋಡಿ, ಈ ಕಡೆ ನಾನು ನಿಂತ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಲ್ವ, ಒಂದು ಅಕ್ಕನ ಕೊಳ, ಒಂದು ತಂಗಿಯ ಕೊಳ. ಫೋಟೋ ಶೂಟಿಗೆ ಹೇಳಿ ಮಾಡಿಸಿದಂಥ ಜಾಗ. ಆದರೆ 3000 ರುಪೀಸ್ ಚಾರ್ಜ್ ಮಾಡ್ತಾರೆ ಇಲ್ಲಿ. ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಫೋಟೋ ಶೂಟ್ಸ್ನ ಮಾಡ್ಬೋದು. Beautiful spot for photoshoot ಅಂತಲೇ ಹೇಳ್ಬೋದು. So thanks for watching. Bye.